Drone Prathap ಅವರು ಇದೀಗ ತಾಯಿಗಾಗಿ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಅದು ದುಬಾರಿಯ ಒಂದು ಕಾರನ್ನ ಗಿಫ್ಟ್ ಆಗಿ ಕೊಟ್ಟಿದ್ದೇ ವಿಶೇಷ. ಇಷ್ಟು ದಿವಸ ಬೈಕ್ ನಲ್ಲೆಲ್ಲ ಓಡಾಡ್ತಿದ್ರಂತೆ ತಂದೆ ತಾಯಿ. ಸೊ ಹಾಗಾಗಿ ಇನ್ಮೇಲೆ ಬೈಕ್ ನಲ್ಲಿ ಓಡಾಡೋದ್ ಬೇಡ, ಕಾರ್ನಲ್ಲಿ ಓಡಾಡ್ಲಿ ಅಂತ ಒಂದು ಕ್ರೆಟಾ ಕಾರನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಪ್ರತಾಪ್ ಅವರು ತಾಯಿಯನ್ನ ಶೋರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಸರ್ಪ್ರೈಸ್ ನೀಡಬೇಕು ಅಂತ ಕಣಿಗೆ ಬಟ್ಟೆಯನ್ನು ಕೂಡ ಕಟ್ಟಿರ್ತಾರೆ. ಇಲ್ಲಿಗೆ ಕರ್ಕೊಂಡು ಹೋಗಿದ್ದೀನಿ ಅಂದ್ಬಿಟ್ಟು ನಂತರದಲ್ಲಿ ಬಟ್ಟೆ ತೆಗೆದು ತೋರಿಸೋಂತ ಟೈಮಲ್ಲಿ ಒಂದು ಕಾರ್ ಇರುತ್ತೆ. ಫುಲ್ ಖುಷಿಯಾಗ್ಬಿಡ್ತಾರೆ ಡ್ರೋನ್ ಪ್ರತಾಪ್ ಅವರ ತಾಯಿ. ನಂತರದಲ್ಲಿ ಅವರ ಮೂಲಕವೇ ಅವರ ಕೈಯಾರೇನೆ ಅದನ್ನ ಓಪನ್ ಮಾಡಿಸ್ತಾರೆ. ಕಾರ್ ಹೇಗಿದೆ ಅಂತೆಲ್ಲ ಕೇಳ್ತಾರೆ, ಚೆನ್ನಾಗಿದೆ ಅಂತ ನಂತರ ವಿಡಿಯೋವನ್ನು ಸಹ ಮಾಡ್ಕೋತಾರೆ. ಕಾರ್ ಒಳಗಡೆ ಕೂಡ ಕೂರಿಸ್ತಾರೆ, ಸ್ವೀಟ್ ತಿನ್ನಿಸ್ತಾರೆ, ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ ಡ್ರೋನ್ ಪ್ರತಾಪ್ ಅವರ ತಾಯಿ. ನಿಜವಾಗ್ಲೂ ಡ್ರೋನ್ ಪ್ರತಾಪ್ ಈಗ ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಮಿಂಚ್ತಾ ಇದ್ರೆ ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಸೊ ಅವರ ಒಂದು ಕಂಪ್ಲೀಟ್ ಏನ್ ಆಟಗಳಾಗಿರ್ಬೋದು ಎಲ್ಲವೂ ಕೂಡ ಅಷ್ಟೇ ಚೆನ್ನಾಗಿ ಆ, ಬರ್ತಾ ಇದೆ. ಸೊ ಹಾಗಾಗಿ ಅವರು ಕಾರನ್ನು ಕೂಡ ಇದಕ್ಕೆ ಖರೀದಿ ಮಾಡ್ತಿದ್ದಾರೆ. ಒಳ್ಳೆ ರೀತಿಯಲ್ಲೂ ಕೂಡ ಸಂಬಳವೂ ಕೂಡ ಸಿಗ್ತಾ ಇದೆಯಲ್ಲ. ಡ್ರೋನ್ ಪ್ರತಾಪ್ ನಿಮ್ಗೂ ಕೂಡ ಇಷ್ಟಾನೆ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ಪ್ರತಾಪ್ ಅವರು ಈ ರೀತಿಯ ಸರ್ಪ್ರೈಸ್ ಗಿಫ್ಟ್ ಅನ್ನ ಕೊಡ್ತಾರೆ ಅಂತ ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಮತ್ತೆ ಅವರ ತಂದೆ ತಾಯಿ ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಬಟ್ ಅವ್ರಿಗೆ ಕೊಡ್ಬೇಕು ಅಂತ ಅನ್ನಿಸ್ತಂತೆ, ಆದ ಕಾರಣ.